ದರ್ಶನ್ ಅವರ ಮೇಲೆ ಕೊಲೆ ಆರೋಪ ಬರ್ತಾ ಇದ್ದಂಗೆ ನಮ್ಮ ಮೀಡಿಯಾದವರೆಲ್ಲ ಒಂದೇ ಸಮನೆ ಎದ್ದು ನಿಂತ್ಬಿಟ್ಟಿದ್ದಾರೆ. ಈ ಒಂದು ಕೇಸ್ಗೆ ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇರೋಂಥ ನಮ್ಮ ಕನ್ನಡ ಮೀಡಿಯಾಗಳು, ನ್ಯೂಸ್ ಚಾನಲ್ಗಳು ಏನಿದೆ, ಇವ್ರು ಯಾಕೆ ಬೇರೆ ಒಂದು ಪ್ರಕರಣಗಳಲ್ಲಿ ಇಷ್ಟೊಂದು ಉತ್ಸಾಹ ತೋರಿಸಲ್ಲ ಅನ್ನೋದೇ ಪ್ರಶ್ನೆ ಆಗಿದೆ. ಕೇವಲ ಒಂದು ಇವರ ಒಂದು TRPಗೋಸ್ಕರ ಒಂದು ಒಳ್ಳೆಯ ನಟನನ್ನ ಈ ರೀತಿಯಾಗಿ ತೋರಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ನಿಜವಾಗ್ಲೂ ನೀವು ಮಾಧ್ಯಮದವರು ಜನಕ್ಕೇನಾದರೂ ಒಳ್ಳೆಯ ಕೆಲಸ ಮಾಡ್ತೀನಿ ಅನ್ನಂಗಿದ್ರೆ ಎಲ್ಲ ಒಂದು ಕೇಸುಗಳಲ್ಲೂ ಇದೇ ರೀತಿಯಾಗಿ ನೀವು ಒಂದು ಇಂಟ್ರೆಸ್ಟ್ ತೋರಿಸ್ಬೋದಾಗಿತ್ತಲ್ವಾ? ಯಾಕೆ ಆ ಒಂದು ಕೆಲಸ ಮಾಡ್ತಾ ಇಲ್ಲ? 2011ರಲ್ಲಿ ಧರ್ಮಸ್ಥಳದಲ್ಲಿ ಒಂದು ಮರ್ಡರಾಗತ್ತೆ, ಒಂದು ಹುಡುಗಿನ ರೇಪ್ ಮಾಡಿ ಸಾಯಿಸಾಕ್ತಾರೆ. ಈ ಕೇಸ್ ನಡೆದು 11 ವರ್ಷ ಆಗಿದೆ, ಇದುವರೆಗೂ ಆ ಕೇಸ್ಗೆ ನ್ಯಾಯನೇ ಸಿಗ್ಲಿಲ್ಲ. ಇದ್ರ ಬಗ್ಗೆ ಯಾಕೆ ನೀವು ಚಾನಲ್ಗಳವ್ರು ಯಾರೂ ಮಾತೇ ಎತ್ತಲ್ಲ? ಅಥವಾ ನಿಮ್ಮ ಕಣ್ಣಿಗೆ ಅದಕ್ಕೆ ಕಿವಿ ಕೇಳಿಸ್ತಾ ಇದೆಯಾ ಇಲ್ಲ ಅವರ ಒಂದು ಕೂಗು? 11 ವರ್ಷ ಆಗಿದೆ ಈ ಒಂದು ಕೇಸ್ ನಡೆದು. 11 ವರ್ಷದಲ್ಲಿ ಪಾಪ ಅಮಾಯಕ ಯಾರೋ ಒಂದು ಒಬ್ಬ ಅಮಾಯಕನ್ನ ಈ ಕೇಸಲ್ಲಿ ಫಿಟ್ ಮಾಡಿ 10 ವರ್ಷ ಆದ್ಮೇಲೆ ಅವ್ನು ನಿರಪರಾಧಿ ಅಂತ ಈಚೆ ಬರ್ತಾನೆ. ಆವಾಗಿಂದಾನೇ ಆ ಒಂದು ಕೇಸ್ ಬಗ್ಗೆ ದೊಡ್ಡ ದೊಡ್ಡ ಹೋರಾಟಗಾರರು, ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಹೋರಾಟಗಾರರು ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ. ಇದುವರೆಗೂ ಆ ಹುಡುಗಿಗೆ ನ್ಯಾಯ ಸಿಗ್ಲಿಲ್ಲ. ಯಾಕೆ ನೀವು ಆ ಒಂದು ಕೇಸ್ನ ಬಗ್ಗೆ ಮಾತಾಡ್ತಾ ಇಲ್ಲ? ಅದರಿಂದ ಯಾರಾದ್ರೂ ಪ್ರಭಾವಿಗಳಿದ್ದಾರಾ ಅಥವಾ ಅದರಿಂದ ನಿಮ್ಮ TRP ಸಿಗಲ್ಲ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಕೇವಲ ಒಂದು ಸೆಲೆಬ್ರಿಟಿ ಇವ್ರನ್ನ ಹಾಕೊಂಡು ನಾವ್ ಏನ್ ಹೇಳಿದ್ರು ಜನ ನೋಡ್ತಾರೆ ಅನ್ನೋದೇ ನಿಮ್ಮ ಉದ್ದೇಶನ? ಬರೀ ಆರೋಪದ ಮೇಲೆ ಅರೆಸ್ಟ್ ಮಾಡಿದಾರೆ ಅಷ್ಟೇ ಪೊಲೀಸರು. ಇನ್ನು ಮಾಡಿದ್ದ ಅವರೇ, ನಿಜವಾಗ್ಲೂ ಆರೋಪಿ ಅವರೇ ಅನ್ನೋದು ಸಾಬೀತಾಗಿಲ್ಲ. ಸಾಬೀತಾಗೋಕ್ ಮುಂಚೆನೆ ನೀವೇ ಹೋಗಿ ಶೂಟ್ ಮಾಡ್ದಂಗೆ ಹಿಂಗೋದ್ನಂತೆ ಹಂಗೋಡದ್ನಂತೆ, ಕಬ್ಬಿಣನ ಕಾಯಿಸಿಟ್ರಂತೆ, ಇದೆಲ್ಲ ಯಾಕ್ರಿ? ಕಾಯ್ತಾ ಕುಳ್ತಿದ್ರೆ ನಾವು ಪಾಪ ನೀವು ಯಾವ್ದ್ರಲ್ಲಿ ಸಿಗ್ತಾರೆ ಅಂತ. ಅದೇ ರೀತಿಯಾಗಿ ಒಂದು ಕೇಸಲ್ಲಿ ಸಿಕ್ದಂಗಿದ್ದಾರೆ. ನೀವು ಅದಕ್ಕೆ ಈ ಕೇಸಲ್ಲಿ ಏನಾದ್ರೂ ಮಾಡಿ ಮುಗಿಸ್ಬೇಕಂತ ತೀರ್ಮಾನ ಮಾಡ್ದಂಗಿದೆ ಮೀಡಿಯಾದವರು. ಅದರಲ್ಲೂ ನಮ್ಮ Ajit Hanumakknavr ಒಬ್ಬರು ಪತ್ರಕರ್ತರಿದಾರಲ್ಲ, ಅವರಂತೂ ಪೂರ್ತಿ ಇನ್ವಾಲ್ವ್ಮೆಂಟ್ ನೋಡಿದ್ರೆ ಅವರಿಂದಾನೇ ಈ ಕೇಸ್ ನ್ಯಾಯ ಸಿಗೋ ತರ ಓಡಾಡ್ತಾ ಇದ್ದಾರೆ. Ajit Hanumakknavre, ಇದೇ ರೀತಿಯಾಗಿ ಎಲ್ಲಾ ಕೇಸ್ ಮೇಲೂ ನೀವು ಈಚೆ ಬಂದು ಒಂದ್ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿದ್ರೆ ನ್ಯಾಯ ಸಿಗೋದಂತೂ ಖಚಿತ ಅನಿಸ್ತಾ ಇದೆ. ಹಂಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಧರ್ಮಸ್ಥಳದಲ್ಲಿ ಸೌಜನ್ಯ ಎಂಬ ಹುಡುಗಿಯ ರೇಪ್ ಮಾಡಿ ಸಾಯಿಸಿರ್ತಾರೆ. 11 ವರ್ಷದ ಹಿಂದೆ ನಡೆದಿರುವಂತ ಒಂದು ಈ ಘಟನೆ. ಇದುವರೆಗೂ ಆ ಒಂದು ಕೇಸ್ಗೆ ನ್ಯಾಯ ಸಿಗ್ಲಿಲ್ಲ ಅಂತ ಅಲ್ಲಿನ ಹೋರಾಟಗಾರರು ಹೋರಾಟ ಮಾಡ್ತಾನೆ ಇದ್ದಾರೆ. ಮೊನ್ನೆ ಅಷ್ಟೇ ಡೆಲ್ಲಿವರೆಗೂ ಹೋಗಿ ಬಂದಿದ್ದಾರೆ, ಅಲ್ಲಿನೂ ಒಂದು ಹೋರಾಟ ಮಾಡಿದ್ದಾರೆ. ಮತ್ತೆ ಮೊನ್ನೆ ಎಲೆಕ್ಷನ್ ನಡೀತಲ್ಲ ಕರ್ನಾಟಕದಲ್ಲಿ, ಆ ಟೈಮಲ್ಲಿ ನೋಟಾ ಅಭಿಯಾನ ಅಂತ ಮಾಡಿದ್ರು, ಸೌಜನ್ಯಗಳಿಗೋಸ್ಕರ ಈ ಸರಿ ನೋಟಾಗೆ ಓಟ್ ಹಾಕಿ ಅಂತ. ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಪಾಪ ಅವ್ರಿಗಿನ್ನೂ ನ್ಯಾಯ ಸಿಗ್ಲಿಲ್ಲ. ನೋಡಿ, ಇಂಥವ್ರಿಗೆ ಒಂದು ನ್ಯಾಯ ಕೊಡಿಸ್ಕೊಡಿ, ಆಗ ಜನ ಒಪ್ಕೊಂತಾರೆ ನೀವು ಒಂದು ಜರ್ನಲಿಸ್ಟ್ ಅನ್ನೋದನ್ನ.